ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ಈ ವಿಡಿಯೋಗೆ. ಇವತ್ತು ಈ ವಿಡಿಯೋದ ವಿಷಯ ಏನಂದ್ರೆ ಫ್ರೆಂಡ್ಸ್, ನಾನು ಕೆಲವು ಸಮಯಗಳ ಹಿಂದೆ, ಒಂದು 2-3 ತಿಂಗಳ ಹಿಂದೆ ಬೆಳಪು ರೈಲ್ವೆ ನಿಲ್ದಾಣದ ರಸ್ತೆಗಳ ಅವ್ಯವಸ್ಥೆಗಳ ಬಗ್ಗೆ, ಅದೇ ರೀತಿ ಬೆಳಪು ರೈಲ್ವೆ ನಿಲ್ದಾಣ ಒಂದು ಜನವಸತಿ ಅಥವಾ ಜನನಿಬಿಡವಾಗಿರದೆ ನಿರ್ಜನವಾಗಿದ್ದು ಯಾವುದೇ ಅನುಕೂಲತೆಗಳಿಲ್ಲದೆ ಮೂಲಭೂತ ಸೌಕರ್ಯಗಳ ಕೂಡ ಕನಿಷ್ಠ ವ್ಯವಸ್ಥೆ ಇಲ್ಲದೆ ಇರುವ ಬಗ್ಗೆ ಒಂದು ವಿಡಿಯೋಸ್ ಮಾಡಿದ್ದೆ ಫ್ರೆಂಡ್ಸ್. ಆ ವಿಡಿಯೋಸ್ನ ನಂತರ ಆ ಬಳಿಕ ನಡೆದ ಬೆಳವಣಿಗೆಗಳು ಏನೆಂದು ಆ ಬಳಿಕ ನಿಮಗೂ ಕೂಡ ನಾನು ಅಪ್ಡೇಟ್ ಮಾಡಿಲ್ಲ. ಆದ್ರೆ ಈಗ ಇತ್ತೀಚೆಗೆ ಅಷ್ಟೇ, ಕೆಲ ದಿನಗಳ ಹಿಂದೆ ಅಷ್ಟೇ ಬೆಳಪು ರೈಲ್ವೆ ನಿಲ್ದಾಣಕ್ಕೆ ಪಣಿಯೂರಿನಿಂದ ಆ ಬೆಳಪು ರೈಲ್ವೆ ನಿಲ್ದಾಣಕ್ಕೆ ಬರುವ ರಸ್ತೆ ಈಗಾಗಲೇ ದುರಸ್ತಿಗೆ ಆ ಗುದ್ದಲಿ ಪೂಜೆ ಕೂಡ ನೆರವೇರಿದೆ. Belapu grama panchayath ಅಧ್ಯಕ್ಷರಾದ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಅವರ ಒಂದು ವಿಶೇಷ ಮುತುವರ್ಜಿಯಿಂದ, ಅದೇ ರೀತಿ ಅದಾನಿ ಫೌಂಡೇಶನ್ ವತಿಯಿಂದ ಈಗಾಗಲೇ ಆ ರಸ್ತೆಯ ಕಾಮಗಾರಿ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗಲಿದೆ. ಈಗಾಗಲೇ ಗುದ್ದಲಿ ಪೂಜೆ ಕೂಡ ನೆರವೇರಿಸಲಾಗಿದೆ ಫ್ರೆಂಡ್ಸ್. ಅದರ ಒಂದು ವಿಡಿಯೋದ ತುಣುಕುಗಳನ್ನು ನಿಮಗೆ ತೋರಿಸ್ತೇನೆ, ಬನ್ನಿ ಫ್ರೆಂಡ್ಸ್ ನೋಡೋಣ.
ರೈಲ್ವೆ ನಿಲ್ದಾಣ ನಾವು ಕರೆಯುವುದು ಬೆಳಪು ರೈಲ್ವೆ ನಿಲ್ದಾಣ ಅಂತ. ಈ ರೈಲ್ವೆ ನಿಲ್ದಾಣದ ರಸ್ತೆ ತೀರಾ ನಾದುರಸ್ತೆ ಆಗಿತ್ತು, ಪ್ರಯಾಣಿಕರಿಗೆ ತೀರಾ ತೊಂದರೆ ಆಗ್ತಾ ಇತ್ತು. ಅನೇಕ ಬಾರಿ ರೈಲ್ವೆ ಅಧಿಕಾರಿಗಳಿಗೆ, ಇಲಾಖೆಗೆ ಮನವಿ ಮಾಡಿದ್ರು ಕೂಡ ಯಾವುದೇ ಸ್ಪಂದನ ಸಿಗ್ತಾ ಇರಲಿಲ್ಲ. ಅವರು ಪಂಚಾಯತಿಗೆ ಹೇಳ್ತಾ ಇದ್ರು, ನೀವೇ ಇದರ ಅಭಿವೃದ್ಧಿಯನ್ನು ಮಾಡಬೇಕು, ನಿಮಗೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಕೊಡ್ತೇವೆ ಅಂತ. ಆದ್ರಿಂದ ನಮ್ಮ ಗ್ರಾಮಸ್ಥರು, ಉದಯವಾಣಿಯವರು ಅನೇಕ ವರದಿಯನ್ನು ಕೂಡ ಈ ರಸ್ತೆಯ ಬಗ್ಗೆ, ದಾರಿದೀಪದ ಬಗ್ಗೆ, ಮತ್ತೆ ಅಲ್ಲಿ ನಮ್ಮ ಬೆಳಪುವಲ್ಲಿ ರೈಲ್ವೆ ಬ್ರಿಡ್ಜ್ ಮೇಲೆ ಅದು ಒಡೆದೋಗಿ ರಾಡ್ ಎಲ್ಲ ಮೇಲೆ ಬಿದ್ದಿದೆ. ಇಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿ ಆ ಸಂದರ್ಭದಲ್ಲಿ ನಾವು ಅವರು ನಮ್ಗೆ CSR ಯೋಜನೆ ಅಡಿ ಪ್ರತಿ ವರ್ಷ 15 ಲಕ್ಷ ಅನುದಾನವನ್ನು ಕೊಡ್ತಾ ಇದ್ದಾರೆ. ಕೆಲವೊಂದು ಇತರ ಅನುದಾನಗಳನ್ನು ಕೂಡ ನಮ್ಗೆ ಸಹಕಾರ ಮಾಡ್ತಾ ಇದ್ದಾರೆ. ನಾವು ಈ ಸಲ ಅದರ ಸಂಪೂರ್ಣ ಅನುದಾನವನ್ನು ಕೂಡ ಬೆಳಪು ರೈಲ್ವೆ ನಿಲ್ದಾಣಕ್ಕೆ ಹೋಗುವಂತ ರಸ್ತೆ ಅಭಿವೃದ್ಧಿ ಪಡಿಸಲಿಕ್ಕೋಸ್ಕರ ಅವರಿಗೆ ಕೇಳಿಕೊಂಡಿದ್ದೇವೆ. ಅವರು ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಅದರೊಂದಿಗೆ ಪಂಚಾಯತಿಯಿಂದ ಸೋಲಾರ್ ವಿದ್ಯುತ್ ದೀಪವನ್ನು ಕೂಡ ಅಳವಡಿಸಿದ್ದೇವೆ ರೈಲ್ವೆ ನಿಲ್ದಾಣಕ್ಕೆ. ಇನ್ನು ಉಳಿದ ಸಂಪೂರ್ಣ ರೈಲ್ವೆ ನಿಲ್ದಾಣದ ತನಕ ಕೂಡ ಮತ್ತು ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ವರೆಗೆ ಈ ರಸ್ತೆಯನ್ನು ಸಂಪೂರ್ಣ ಅಭಿವೃದ್ಧಿಪಡಿಸಿ ಕಾಂಕ್ರೀಟೀಕರಣಗೊಳಿಸಬೇಕು. ಬೇರೆ ಶಾಸಕರು, ಸಂಸದರ ನಿಧಿಯನ್ನು ಕೂಡ ಬಳಸಬೇಕು. ನಾವು ಎಲ್ರಿಗೂ ಮನವಿ ಮಾಡಿದ್ದೇವೆ. ಆದ್ರಿಂದ ಈ ರಸ್ತೆ ಅಭಿವೃದ್ಧಿ ಆಗಬೇಕು ಅಂತ ನಾವು ಈಗಾಗಲೇ ಆ ಯೋಜನೆಯನ್ನು ರೂಪಿಸಿದ್ದೇವೆ. ಅದರೊಂದಿಗೆ ನಮ್ಮ ಕೊಂಕಣ್ ರೈಲು, ಬ್ಯಾಂಗ್ಳೂರು ಮತ್ತು ಮುಂಬೈಯ ರೈಲು ಇಲ್ಲಿ ನಿಲುಗಡೆ ಆಗಬೇಕು ಅಂತ ಅನೇಕ ಬಾರಿ ಮನವಿ ಮಾಡಿದ್ದೇವೆ. ಕೆಲವೊಂದು ಅವರ ತಪ್ಪು ಮಾಹಿತಿಯಿಂದ ಸ್ವಲ್ಪ ವಿಳಂಬ ಆಗ್ತಾ ಇದೆ. ಈಗಾಗಲೇ ಇಲ್ಲಿ UPCL ಇದೆ, ನಮ್ಮ ಪಾದೂರು ಕ್ರೂಡ್ ಆಯಿಲ್ ಇದೆ, ಅನೇಕ ದೊಡ್ಡ ದೊಡ್ಡ ಯೋಜನೆಗಳು ಈ ಭಾಗದಲ್ಲಿ ಬರ್ತಾ ಇದೆ, ಕೈಗಾರಿಕಾ ಪಾರ್ಕ್ ಇದೆ, ವಿದ್ಯಾ ಕ್ಷೇತ್ರಗಳಿದೆ, PG centre ಆಗ್ತಾ ಇದೆ. ಆದ್ರಿಂದ ಇದು ಮಧ್ಯ ಇಡೀ ಎಲ್ಲ ಆಸುಪಾಸಿನ ಗ್ರಾಮಗಳಿಗೆ ಮಧ್ಯಭಾಗದಲ್ಲಿ ಇದಿದೆ. ಆದ್ರಿಂದ ಇಲ್ಲಿ ಕೊಂಕಣ್ ರೈಲ್ವೆ ಅವರು ನಾವು ಎಲ್ಲ ಸಚಿವರುಗಳಿಗೆ, ನಮ್ಮ ಸಂಸದರಿಗೆ, ಶಾಸಕರಿಗೆ ಎಲ್ಲ ಮನವಿ ಮಾಡಿದ್ದೇವೆ, ಇಲಾಖೆಗೆ ಕೂಡ ಮನವಿ ಮಾಡಿದ್ದೇವೆ. ಅತಿ ಶೀಘ್ರ ಇದನ್ನು ಮಾಡ್ತೇವೆ ಎಂಬ ಭರವಸೆ ಇದೆ. ಮಾಡದಿದ್ರೆ ಜನರೇ ಅದಕ್ಕೆ ಉತ್ತರ ಕೊಡುವಂತ ಪರಿಸ್ಥಿತಿ ಕೂಡ ಇದೆ. ಆದ್ರಿಂದ ಎಲ್ಲರೂ ಇದಕ್ಕೆ ಸಹಕಾರ ಮಾಡಬೇಕು ಅಂತ ನಾವು ಮನವಿ ಮಾಡಿ ಇವತ್ತು ಕಿಶೋರ್ ಆಳ್ವ ಅವರು, ನಮ್ಮ ಅದಾನಿ ಸಂಸ್ಥೆಯ ಅಧ್ಯಕ್ಷರು, ಅವರ ಮುಖಾಂತರ ಈ ನಮ್ಮ ಈ ರಸ್ತೆಗೆ ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಅತಿ ಶೀಘ್ರ ಕಾಮಗಾರಿ ಆಗ್ತದೆ. ನಮ್ಮ ಕೊಂಕಣ ರೈಲ್ವೆ ಇಲಾಖೆ ನಮ್ಮ PRO ಆದಂತ ಸುಧಾ ಕೃಷ್ಣಮೂರ್ತಿ ಅವರು ಕೂಡ ಇಲ್ಲಿದ್ದಾರೆ. ಪಂಚಾಯತಿ ಉಪಾಧ್ಯಕ್ಷರಾದ ಶೋಭಾ ಭಟ್ ಇದ್ದಾರೆ. ನಮ್ಮ GM ಆದಂತ ಅದಾನಿತು ರವಿ ಜಿರೆ ಅವರು ಇದ್ದಾರೆ. ಮತ್ತೆ ನಮ್ಮ ಪಂಚಾಯತಿ ಸದಸ್ಯರಾದಂತ ಸೌಮ್ಯ ಸುರೇಂದ್ರ, ಶರತ್ ಕುಮಾರ್, ನಮ್ಮ ಉಷಾ ವಾಸು, ಸುಲೇಮಾನ್, ಮತ್ತೆ ನಮ್ಮ ಊರಿನ ಗಣ್ಯರೆಲ್ಲ ಹರೀಶ್, ಮಹೇಶ್, ಸುಲೇಮಾನ್, ನಮ್ಮ ಮುಲ್ಬಟ್ಟು ಗೊರಕ್ ಶೆಟ್ರು, ನಮ್ಮ ನಾಂಜಾರ ಅಶೋಕ್ ಪೂಜಾರಿ ಅವರು, ವಸುಂಧರ್ ಶೆಟ್ರು, ಎಲ್ಲ ಅನೇಕರು ಎಲ್ಲ ನಮ್ಮವರು ಇದ್ದಾರೆ. ಎಲ್ರಿಗೂ ನಮ್ಮ ವಾಸು, ನಮ್ಮ ವಾಸುದೇವರಾವ್ ಇದ್ದಾರೆ. ಎಲ್ಲರನ್ನು ಈ ಸಂದರ್ಭದಲ್ಲಿ ಸ್ವಾಗತ.
ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋದ ತುಣುಕುಗಳನ್ನೆಲ್ಲ ನೋಡಿದ್ರಿ ನೀವು. ಅದೇ ರೀತಿ ಈ ವಿಡಿಯೋಸ್ ಹೇಗಾಯ್ತು, ಮತ್ತೆ ಈಗಾಗಲೇ ರಸ್ತೆ ಒಂದು ಸಂಪೂರ್ಣವಾಗಿ ದುರಸ್ತಿಯಾಗುವ ಎಲ್ಲ ಸೂಚನೆಗಳು ಕೂಡ ಇದೆ. ಇನ್ನೇನು ಶೀಘ್ರದಲ್ಲೇ ರಸ್ತೆ ದುರಸ್ತಿ ಆಗಲಿದೆ. ಅದೇ ರೀತಿ ಬೆಳಪು ರೈಲ್ವೆ ನಿಲ್ದಾಣ ಕೂಡ ಇನ್ನಷ್ಟು ಮೇಲ್ದರ್ಜಕ್ಕೇರಲಿ. ಅದೇ ರೀತಿ ಮುಂಬೈಗೆ ಹೋಗುವ ಎಲ್ಲಾ ರೈಲುಗಳು ನಿಲುಗಡೆಯಾಗಲಿ. ಅದೇ ರೀತಿ ಇಲ್ಲಿ ಎಲ್ಲ ಬೇಕಾದ ಮೂಲಭೂತ ಸೌಕರ್ಯಗಳೆಲ್ಲ ವ್ಯವಸ್ಥೆ ಕಲ್ಪಿಸಲಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.